ಇದು ಪರಮಾತ್ಮ ನಿರಾಕಾರ ಜ್ಯೋತಿ, ಅವನಿಗೆ ದೇಹ ಇಲ್ಲ.
ಹ್ಮ್.
ಆದ್ರೆ ಈ ಸೃಷ್ಟಿಗೆ ಬಂದಾಗ ಅವ್ನು ದಿವ್ಯ ಕರ್ತವ್ಯ ಮಾಡ್ಬೇಕಲ್ಲ.
ಹ್ಮ್.
ಈ ಹಳೇದಾಗಿದೆ ಸೃಷ್ಟಿ, ಕಲಿಯುಗ ಅಂದ್ರೆ ಹಳೇದು, ಸತ್ಯುಗ ಅಂದ್ರೆ ಸೃಷ್ಟಿ ಹೊಸದಾಗಿರುತ್ತೆ ಶುರುವಿನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಅಂತ ಚಕ್ರ ಇದೆ.
ಓಕೆ.
ಸತ್ಯಯುಗ ಮುಗಿದು, ತ್ರೇತ ಮುಗಿದು, ದ್ವಾಪರ ಮುಗಿದು, ಈ ಕಲಿಯುಗ ಎಂಡ್.
ಹ್ಮ್.
ಈಗ ಈ ಕಲಿಯುಗ ಹಳೇದಾಗಿರೋದನ್ನ ಹೊಸದ್ ಮಾಡ್ಬೇಕು, ಇದು ಭಗವಂತನ ಕರ್ತವ್ಯ. ಅದಕ್ಕೆ ಈ ಭಗವಂತ ಈ ಸಮಯದಲ್ಲೇ ಜಗತ್ತಿಗೆ ಅವತರಣೆಯಾಗಿ ಇದೆಲ್ಲ ಸ್ಥಾಪನೆ ಕಾರ್ಯ ಮಾಡ್ತಿದ್ದಾನೆ.
ಹ್ಮ್.
ಅವನಿಗೆ ದೇಹ ಇಲ್ದಿರೋ ಕಾರಣ ಇವರ ಪ್ರಜಾಪಿತ ಬ್ರಹ್ಮ ಅಂತ ಪರಮಾತ್ಮ ಇವರಿಗೆ ನಾಮಕರಣ ಮಾಡೋದು 1936.
ಹ್ಮ್.
ಇವರು ದಾದಾ ಲೇಖರಾಜ್ ವಜ್ರಪರಿ ಕೋಟ್ಯಾಧಿಪತಿಯಾಗಿದ್ರು ಅವಾಗ 1936 ಮುಂಚೆ.
ಹ್ಮ್. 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 ಹ್ಮ್.
ಅವರ ಶರೀರದಲ್ಲಿ ಪರಮಾತ್ಮ ಅವತರಣೆಯಾಗಿ ದಿವ್ಯ ಸಾಕ್ಷಾತ್ಕಾರಗಳನ್ನ ಮಾಡಿಸ್ತಾರೆ ಭಗವಂತ.
ಹ್ಮ್.
ಸಾಕ್ಷಾತ್ಕಾರಗಳು ಹೇಗೆ ಕಲಿಯುಗ ವಿನಾಶ ಆಗುತ್ತೆ, ಸತ್ಯುಗ ಸ್ವರ್ಗ ಹೇಗಿರುತ್ತೆ, ಅವರಿಗೆ ವಿಷ್ಣು ಸಾಕ್ಷಾತ್ಕಾರ ಮಾಡಿಸ್ತಾರೆ.
ಹ್ಮ್.
ಅನೇಕ ದಿವ್ಯ ಸಾಕ್ಷಾತ್ಕಾರಗಳನ್ನ ಮಾಡಿಸಿ ಅದ್ರ ಮೂಲಕ ಈಗ ಅವ್ರ ಶರೀರದಲ್ಲಿ ಪ್ರವೇಶ ಮಾಡಿ ಅವರ ಮುಖ ಕಮಲದಿಂದ ದಿವ್ಯ ಜ್ಞಾನ ಎಲ್ರಿಗೂ ಕೊಡ್ತಾರೆ.
ಹ್ಮ್.
ಭಗವಂತನಿಗೆ ದೇಹ ಇಲ್ಲ, ಯೂಸ್ ಮಾಡ್ಕೊಳ್ತಾರೆ ದೇಹನ ಸ್ವಲ್ಪ ಸಮಯಕ್ಕಷ್ಟೇ.
ಹ್ಮ್.
ಈ ಪರ್ಮನೆಂಟ್ ಈ ದೇಹ ಇರಲ್ಲ.
ಹ್ಮ್.
ಭಗವಂತ ಬರೋದು ಹೋಗೋದಷ್ಟೇ, ಜ್ಞಾನ ಕೊಟ್ಟು ಹೊರಟೋಗೋದು.
ಹ್ಮ್. ಹ್ಮ್.
ಇವ್ರ ದೇವರಲ್ಲ, ಇವ್ರ ಭಗವಂತ ಅಲ್ಲ, ಇವ್ರೊಳಗೆ ಕುಳಿತು ನಿರಾಕಾರ ಶಿವನ್ ನುಡಿಸ್ತಾನಲ್ಲ ಮಹಾವಾಕ್ಯ, ನಾವ್ ಅದನ್ನ ಕೇಳೋದು, ಶಿವನ ಮಹಾವಾಕ್ಯವನ್ನು.
ಹ್ಮ್. ಹ್ಮ್.
ಸೊ ಈಗ ಅವರು ಬ್ರಹ್ಮನ ಮುಖಾಂತರ ಹೊಸ ಸತ್ಯುಗಿ ದೈವಿ ಸೃಷ್ಟಿಯ ಸ್ಥಾಪನೆ ಕಾರ್ಯ ಮಾಡ್ತಿದ್ದಾರೆ.
ಹ್ಮ್.
ಅಲ್ಲಿಗೆ ಸತ್ಯುಗ ಬರ್ಬೇಕಾದ್ರೆ ಅಲ್ಲಿ ಹೋಗೋರು ಸ್ವಚ್ಛ ಪವಿತ್ರವಾಗಿರ್ಬೇಕಲ್ಲ.
ಹ್ಮ್.
ಯಾರು ಹೋಗೋದು? ಈ ಜ್ಞಾನ ಯೋಗದಿಂದ ಆತ್ಮವನ್ನು ಯಾರು ಪವಿತ್ರ ಮಾಡ್ಕೊಂಡು ದೈವಿ ಗುಣಗಳನ್ನ ಅಳವಡಿಸ್ಕೊಂಡು ದೈವಿ ಶಕ್ತಿಗಳನ್ನ ಅಳವಡಿಸ್ಕೊಳ್ತಾರೆ, ಆತ್ಮ ಪವಿತ್ರ ಆಗಿರೋ ಆತ್ಮಕ್ಕೆ ದೈವಿ ಪದವಿ ಸಿಗೋದು.
ಹ್ಮ್. ಹ್ಮ್.
ಅದಕ್ಕೆ ಇಲ್ಲಿ ಆತ್ಮಗಳನ್ನ ಪ್ಯೂರಿಫಿಕೇಶನ್ ಮಾಡ್ತಿರೋದು ಭಗವಂತ, ಪವಿತ್ರ ಮಾಡ್ತಿರೋದು.
ಹ್ಮ್.
ಅದಕ್ಕೆ ಅವನಿಗೆ ಪತಿತ ಪಾವನ ಅಂತ ಹೆಸರು. ಆ ಕಾರ್ಯ ಮಾಡ್ತಿದ್ದಾನೆ.
ಓಕೆ.
ಸೊ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಕುಮಾರ ಬ್ರಹ್ಮಕುಮಾರಿ ಅಂದ್ರೆ ಬ್ರಹ್ಮನ ಮುಖದಿಂದ ದಿವ್ಯ ಜನ್ಮ ಪಡೆದಿರೋರು ಬ್ರಹ್ಮಕುಮಾರ ಬ್ರಹ್ಮಕುಮಾರಿ.
ಬ್ರಹ್ಮ.
ಇಲ್ಲಿ ಜ್ಞಾನ ಪಡೆದಿರೋರೇ ದೇವತೆ ಆಗೋದು.
ಹ್ಮ್.
ಇಲ್ಲಿ ಜ್ಞಾನ ಪಡೆಯದೆ ದೇವತೆ ಆಗಕ್ಕಾಗಲ್ಲ.
ಹ್ಮ್. ಓಕೆ.
ಸೊ ಸ್ಥಾಪನೆ ಕಾರ್ಯ ಇಲ್ಲಿ ನಡೀತಾ ಇದೆ ಗುಪ್ತವಾಗಿ, ಅದು ಮುಗಿತಾ ಬಂತು, ಮುಗಿಯೋ ಹಂತಕ್ಕೆ ಬಂದ್ಬಿಟ್ಟಿದೆ ಈಗ.
ಹ್ಮ್. ಹ್ಮ್.
ಅಂದ್ಮೇಲೆ ಈಗ ಸತ್ಯುಗ ಸ್ಥಾಪನೆ ಕಾರ್ಯ ನಡೀತಾ ಇದೆ ಅಂದ್ಮೇಲೆ ಕಲಿಯುಗದ ವಿನಾಶ ಆಗ್ಲೇಬೇಕು.
ಹೌದು.
ಕಲಿಯುಗದ ವಿನಾಶ ಹೇಗಾಗತ್ತೆ? ಶಂಕರನ ಮೂಲಕ ವಿನಾಶ ಅಂತ ಇಲ್ಲಿ ತೋರಿಸ್ತಾರೆ.
ಹ್ಮ್.
ಮೂರನೇ ಕಣ್ ತೆರೆದ್ರೆ ವಿನಾಶ ಅಂತ.
ಹ್ಮ್.
ಆ ಮೂರನೇ ನೇತ್ರ ಪರಮಾತ್ಮ ನಮ್ಗೆ ಕೊಡ್ತಿರೋದು, ಈ ದೇಹ ಅಲ್ಲ ನೀವು ಆತ್ಮ ಅನ್ನೋದನ್ನ ಅಭ್ಯಾಸ ಮಾಡಿ ಅಂತ ಅದ್ರ ತಪಸ್ ಮಾಡಿಸ್ತಿದ್ದಾನೆ ನಮ್ಗೆ.
ಹ್ಮ್.
ಅದಕ್ಕೆ ತಪಸ್ಸಿನ ಚಿಹ್ನೆ, ದೇಹ ಅನ್ನೋ ವಸ್ತ್ರವನ್ನ ಮರೆಯುವಂತ ತಪಸ್ಸು, ಅಶರೀರಿಯಾಗುವಂತ ತಪಸ್ಸನ್ನ ಇಲ್ಲಿ ಮಾಡಿಸ್ತಿದ್ದಾನೆ.
ಹ್ಮ್. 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 ಹ್ಮ್.
ನಾವೆಷ್ಟು ಆ ಜ್ಞಾನ ಯೋಗದ ತಪಸ್ಸನ್ನ ಮಾಡ್ತೀವಲ್ಲ, ಅದ್ರ ವೈಬ್ರೇಷನ್ ಪ್ರಕಂಪನಗಳು ಇದೆಯಲ್ಲ, ಅದು ಈ ಪ್ರಕೃತಿ ಮೇಲೆ ಮನುಷ್ಯರ ಮೇಲೆ ಪ್ರಭಾವ ಬೀರುತ್ತೆ.
ಹ್ಮ್. ಹ್ಮ್.
ಅದು ಸೃಷ್ಟಿಯಲ್ಲಿ ಪರಿವರ್ತನೆ ಮಾಡೋ ಕೆಲಸ ಮಾಡುತ್ತೆ. ಅದು ಹೇಗ್ ಮೂರು ಪರಿವರ್ತನೆ ಆಗುತ್ತೆ ಅಂದ್ರೆ, ಒಂದು ಪ್ರಾಕೃತಿಕ ವಿಕೋಪಗಳ ಮೂಲಕ ಪರಿವರ್ತನೆ ಆಗುತ್ತೆ.
ಹ್ಮ್.
ಪ್ರಾಕೃತಿಕ ವಿಕೋಪಗಳಂದ್ರೆ ಭೂಕಂಪ, ಸುನಾಮಿ, ಅತಿವೃಷ್ಟಿ, ಅನಾವೃಷ್ಟಿ, ಜ್ವಾಲಾಮುಖಿ ಇವೆಲ್ಲ ಆಗುವಂಥದ್ದು ನ್ಯಾಚುರಲ್ ಕೆಲಾಮಿಟೀಸ್ ಅಂತಾರೆ.
ಹ್ಮ್.
ಎರಡನೇದು ಥರ್ಡ್ ವರ್ಲ್ಡ್ ವಾರ್ ಆಗತ್ತೆ, ಮೂರನೇ ಮಹಾಯುದ್ಧ, ಅದನ್ನೇ ಮಹಾಭಾರತ ಯುದ್ಧ ಅಂತ ಹೇಳೋದು.
ಹ್ಮ್. ಹ್ಮ್.
ಅದರಲ್ಲಿ ಸರ್ವನಾಶ ಆಗತ್ತೆ ಇದು ಸೃಷ್ಟಿ ಪೂರ್ಣ.
ಹ್ಮ್.
ಇನ್ನೊಂದು ಅಟೋಮ್ ಬಾಂಬ್ ಅಂತ ಹೇಳಿ ಅಟೋಮಿಕ್ ವಾರ್ ನಡೆಯುತ್ತೆ.
ಹ್ಮ್.
ಎಲ್ಲಾ ರಾಷ್ಟ್ರಗಳಲ್ಲೂ ಅಣುಬಾಂಬ್ಸ್ ತಯಾರು ಮಾಡ್ಕೊಂಡಿದ್ದಾರೆ.
ಹ್ಮ್.
ಅದನ್ನ ಇನ್ನೂ ರಿಫೈನ್ ಮಾಡ್ತಾ ಇದ್ದಾರೆ.
ಹ್ಮ್.
ಬಟನ್ ಒತ್ತಿದ್ರೆ ಸಾಕು, ಬ್ಲಾಸ್ಟ್ ಆಗಬೇಕು.
ಹೌದು.
ಅದು ಸ್ವಲ್ಪ ಅಲ್ಲ, ಇಡೀ ಸೃಷ್ಟಿನೇ ನಾಶ ಮಾಡುವಂತ ಪವರ್ ಇರುತ್ತೆ. ಅಂತಂತ ಬಾಂಬ್ಸ್ ತಯಾರು ಮಾಡ್ತಿದ್ದಾರೆ.
ಹ್ಮ್.
ಎಲ್ಲಾ ದೇಶಗಳಲ್ಲೂ ಇದೆ. ಅದೆಲ್ಲ ಇಡಕ್ಕಾಗ ಸುಮ್ಮನೆ ಇಡೋದಕ್ಕ ಇಲ್ಲ, ವಿನಾಶಕ್ಕಾಗಿನೇ.
ಇಲ್ಲ.
ಸೊ ವಿನಾಶದ್ದು ತಯಾರಿ ಪೂರ್ಣ ಆಗ್ತಾ ಬಂದಿದೆ ಈಗ. ಅದು ಯಾವ ಬೇಕಾದ್ರೂ ಆಗ್ಬೋದು, ಯಾವ ಸೆಕೆಂಡಲ್ಲಿ ಬೇಕಾದ್ರೂ ಆಗ್ಬೋದು, ಎಲ್ಲಿ ಬೇಕಾದ್ರೂ ಭೂಕಂಪ ಆಗ್ಬೋದು, ಸುನಾಮಿ ಆಗ್ಬೋದು.
ಹ್ಮ್.
ನಡೀತಾ ಇದೆ ಸಣ್ಣ ಸಣ್ಣದಾಗಿ ರಿಹರ್ಸಲ್. ಅದು ರಿಯಲ್ ಆಗೋಕ್ಕೆ ತಡ ಇಲ್ಲ.
ಹ್ಮ್.
ಅಷ್ಟರೊಳಗೆ ನಾವು ರೆಡಿ ಆಗ್ಬೇಕಷ್ಟೆ.
ಹೌದು.
ಇದಂತೂ ಗ್ಯಾರಂಟಿ ಆಗುವಂಥದ್ದು. ಅದಕ್ಕೆ ಭಗವಂತ ಎವರ್ ರೆಡಿ ಆಗಿ, ಎವರ್ ರೆಡಿ ಆಗಿ, ನೀವು ಸಂಪನ್ನ ಸಂಪೂರ್ಣ ಆಗಿ ಅಂತ ನಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಈ ಸತ್ಯುಗ ಬಂತು ಅಂದ್ಮೇಲೆ ಸತ್ಯುಗದ ಮಾಲೀಕರು ಲಕ್ಷ್ಮೀನಾರಾಯಣ.
ಹ್ಮ್.
ಆ ಲಕ್ಷ್ಮೀನಾರಾಯಣರ ಇಬ್ರು ಜೋಡಿನ ವಿಷ್ಣು ಅಂತ ಹೇಳೋದು. ಲಕ್ಷ್ಮೀನಾರಾಯಣ ಇಬ್ರು ಬೇರೆ ಬೇರೆ ಸಪ್ರೇಟು, ಅದನ್ನ ಇಬ್ರು ಕಂಬೈನ್ಡ್ ಎಂಬೋಡಿಮೆಂಟ್ನ ವಿಷ್ಣು ಅಂತ ಹೇಳ್ತಾರೆ.
ಹ್ಮ್.
ಅಲ್ಲಿ ನಾಲ್ಕು ಇರೋ ವ್ಯಕ್ತಿ ಯಾರು ಇಲ್ಲ.
ಹ್ಮ್.
ಲಕ್ಷ್ಮೀದ ಎರಡು ಕೈ, ನಾರಾಯಣನ ಕೈ. ಲಕ್ಷ್ಮಿನ ಹಿಂಭಾಗ ಮುಂಭಾಗ ನಾರಾಯಣನ್ ತೋರ್ಸೋದು ಅರ್ಥ. ಆದ್ರೆ ನಾಲ್ಕು ಕೈ ಇರೋ ವ್ಯಕ್ತಿ ಯಾರು ಇರಲ್ಲ.
ಹಾ, ಓ. ಹೌದೌದು.
ಹಾ, ಅದು ಸತ್ಯುಗದ ಮಾಲೀಕರು ಲಕ್ಷ್ಮೀನಾರಾಯಣರು. ಅವ್ರ ಮೂಲಕ ಸ್ವರ್ಗದ ಪಾಲನೆ ನಡೀತೆ. ಆ ಸತ್ಯುಗದ ಲಕ್ಷ್ಮೀನಾರಾಯಣರಾಗ್ಬೇಕಾದ್ರೆ ಇಲ್ಲಿ ಯಾರು ಅಂತ ತಪಸ್ಸು ಮಾಡಿ ಸಾಧನೆ ಮಾಡಿ ನಂಬರ್ 1 ಬಂದಿರ್ತಾರೆ, ಅವರಿಗೆ ಆ ಪದವಿ ಸಿಗೋದು.
ಹ್ಮ್.
ನರನಿಂದ ನಾರಾಯಣ ಆ ಪದವಿ ಪಡ್ಕೊಳ್ಳೋದಕ್ಕೆ ಇಲ್ಲಿ ವಿದ್ಯೆ.
ಹ್ಮ್. ಹ್ಮ್.
ಪರಮಾತ್ಮ ಅದನ್ನ ಕೊಡೋದಕ್ಕೆ ಬಂದಿದ್ದಾನೆ. ತಂದೆ ಈ ಜಗತ್ತಿಗೆ ಬಂದು ಸ್ಥಾಪನೆ, ಪಾಲನೆ, ಪರಿವರ್ತನೆ ಈ ಮೂರು ಕರ್ತವ್ಯವನ್ನ ಮಾಡಿಸ್ತಿದ್ದಾನೆ. ಮಾಡಿಸೋನು ಭಗವಂತ, ಇವ್ರ ನಿಮಿತ್ತ ಅಷ್ಟೇ.
ಹ್ಮ್.
ಮಾಡಿ ಮಾಡಿಸೋಂತನು ಪರಮಾತ್ಮ ನಿರಾಕಾರ.
ಹ್ಮ್. ಹ್ಮ್.
ಅದಕ್ಕೆ ಅವನಿಗೆ ತ್ರಿಮೂರ್ತಿ ಶಿವ ಅಂತ ಹೇಳ್ತಾರೆ.
ಹ್ಮ್.
GOD god ಅಂತ ಹೇಳ್ತೀವಿ. ಜಿ ಅಂದ್ರೆ ಜನರೇಷನ್, ಅಂದ್ರೆ ಪರಮಾತ್ಮ ಇವ್ರ ಮೂಲಕ ಜನರೇಟರ್ ಇವರು ಬ್ರಹ್ಮ, ಜನರೇಟರ್ ಥ್ರೂ ಬ್ರಹ್ಮ, ಅವರ operator through Vishnu, destructor through Shankara.
ಹ್ಮ್. ಹ್ಮ್. Vishnu.
ಈ ತ್ರಿಮೂರ್ತಿಗಳ ಮೂಲಕ ಮಾಡಿಸಿರೋನು ಪರಮಾತ್ಮ ಗಾಡ್.
ಹ್ಮ್.
ಶಿವರಾತ್ರಿ ಅಂತ ಹೇಳ್ತೀವಲ್ವಾ, ಹಬ್ಬ ಪ್ರತಿ ವರ್ಷ ಆಚರಿಸ್ತೀವಿ.
ಹೌದು.
ಈಗ ನಾವೆಲ್ಲ ಜನ್ಮದಿನ ಅಂತ ಆಚರಿಸ್ತೀವಿ. ಗಾಂಧಿ ಜಯಂತಿ ಅಂದ್ರೆ ಅವ್ರ ಜನ್ಮದಿನ, ಕೃಷ್ಣ ಜನ್ಮಾಷ್ಟಮಿ, ರಾಮನವಮಿ, ಇದೆಲ್ಲ ಜನ್ಮದಿನ ಆಚರಿಸೋದು.
ಹ್ಮ್.
ಶಿವ ಅವತರಣೆ ಆಗ್ತಾನೆ, ಜನ್ಮ ತಗೊಳ್ಳಲ್ಲ.
ಹ್ಮ್.
ಅದಕ್ಕೆ ಶಿವರಾತ್ರಿ ಅಂತ ಇಲ್ಲಿ ಬರುತ್ತೆ. ರಾತ್ರಿ ಅಂದ್ರೆ ಈ ಹಗಲು ಹೋಗಿ ಕತ್ಲೆ ಆಗುತ್ತಲ್ಲ, ಆ ರಾತ್ರಿಲಿ ಭಗವಂತ ಬರಲ್ಲ.
ಹ್ಮ್.
ಅವನ್ ಬರೋದು ಯಾವಾಗ ಅಂದ್ರೆ ಸೃಷ್ಟಿಗೆ, ಈ ಸೃಷ್ಟಿಯಲ್ಲಿ ಯಾವಾಗ ಮನುಷ್ಯರು ಸಂಪೂರ್ಣ ಘೋರ ಅಜ್ಞಾನದ ಅಂಧಕಾರದಲ್ಲಿರ್ತಾರೆ.
ಹ್ಮ್. ಹ್ಮ್.
ಅಜ್ಞಾನಕ್ಕೆ ಕತ್ತಲೆ ಅಂತ ಹೇಳ್ತಾರೆ, ಜ್ಞಾನಕ್ಕೆ ಬೆಳಕು ಅಂತ ಹೇಳ್ತಾರೆ.
ಹ್ಮ್.
ಇವತ್ತೆಲ್ಲ ಮನುಷ್ಯರು ಅಜ್ಞಾನದಲ್ಲಿ, ಈಗ ಯಾರನ್ನ ಪೂಜೆ ಮಾಡ್ತಾರೋ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ. ಎಲ್ಲಾರನು ಯಾರನ್ನ ಪೂಜೆ ಮಾಡ್ತಿರ್ತಾರೆ ಅವ್ರ ಬಗ್ಗೆ ಅವ್ರ ನಿಜವಾದ ಕರ್ತವ್ಯ ಏನು, ಅವ್ರು ಯಾವಾಗ ಬರ್ತಾರೆ ಏನು ಅನ್ನೋದು ಗೊತ್ತಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಅಜ್ಞಾನ ಅಂತ ಹೇಳ್ತಾರೆ. ಈಗ ಭಗವಂತ ಹೇಳಿ ನಿರಾಕಾರ ಶಿವ ಪರಮಾತ್ಮ 1936 ಅಲ್ಲಿ ಅವತರಣೆ ಆಗಿ ಈಗ ಜ್ಞಾನ ಕೊಡ್ತಿದ್ದಾರೆ.
ಹ್ಮ್.
ಈಗ ನಮ್ಮಲ್ಲಿರೋ ಒಳಗಡೆ ಇರೋ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡ್ತಿದ್ದಾರೆ. ಈಗ ನಮಗೆ ಸ್ಪಷ್ಟವಾಗಿ ಭಗವಂತ ಯಾರು ಅಂತ ಗೊತ್ತಾದ ಮೇಲೆ ನಾವು ಈಗ ಅಲಿಯೋದಿಲ್ಲ ಭಗವಂತನ ಹುಡ್ಕೊಂಡು.
ಹ್ಮ್.
ಈಗ ಅವನು ಏನ್ ಜ್ಞಾನ ಕೊಡ್ತಾನೆ ಅದ್ರ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಶಿವರಾತ್ರಿ ದಿನ ಏನ್ ಮಾಡ್ತಾರೆ ಅಂದ್ರೆ ಉಪವಾಸ ಜಾಗರಣೆ ಅಂತ ಮಾಡ್ತಾರೆ.
ಹ್ಮ್.
ಉಪವಾಸ ಅಂದ್ರೆ ಅನ್ನ ನೀರು ಬಿಟ್ಟುಬಿಟ್ಟು ಹೊಟ್ಟೆ ಖಾಲಿ ಇಟ್ಕೊಂಡು ಪರಮಾತ್ಮನ ಇದ್ರಲ್ಲಿ ಇರ್ತಾರೆ ಕೆಲವರು.
ಹ್ಮ್.
ಕೆಲವರು ಉಪವಾಸ ಅಂತ ಚೆನ್ನಾಗಿ ಹಣ್ಣು ಹಂಪಲ ಎಲ್ಲ ತಿಂದು ಉಪವಾಸ ಅಂತ ಆಚರಿಸ್ತಾರೆ.
<laughs> ಹ್ಮ್.
ಆದ್ರೆ ನಿಜವಾದ ಉಪವಾಸ ಅಂದ್ರೆ ಏನು ಭಗವಂತ ಇಲ್ಲಿ ಹೇಳ್ತಾರೆ. ನಾವೀಗ ಉಪನ ಶಬ್ದ ಉಪಯೋಗಿಸ್ತೀವಲ್ಲ, ಉಪ ಅಂದ್ರೆ ಅರ್ಥ ಏನು? ಉಪರಾಷ್ಟ್ರಪತಿ, ಉಪ ಮುಖ್ಯಮಂತ್ರಿ, ಉಪ ಪ್ರಧಾನಮಂತ್ರಿ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಉಪ ಅಂದ್ರೆ ಶಬ್ದದ ಅರ್ಥ ಏನು? ನೀವು ನಮ್ಮ ಮುಂದೆ ಉಪಸ್ಥಿತರಿದ್ದೀರಾ ಅಂತ ಹೇಳ್ತೀವಿ.
ಹ್ಮ್.
ಅಂದ್ರೆ ಹತ್ತಿರದಲ್ಲಿ, ಸಮೀಪದಲ್ಲಿ, ಸಮ್ಮುಖದಲ್ಲಿ ಅಂತ ಅರ್ಥ ಬರುತ್ತೆ ಉಪ ಅಂದ್ರೆ.
ಕೂತಿದ್ದೀವಿ. ಹ್ಮ್. ಹ್ಮ್.
ಈಗ ಭಗವಂತನಿಗೆ ನಾವು ಉಪವಾಸ ಅಂದ್ರೆ ಅವನ ಸಮ್ಮುಖದಲ್ಲಿ, ಅವನ ಸಮೀಪದಲ್ಲಿ, ಅವನ ಹತ್ರದಲ್ಲಿ ಇರೋದು ಅಂತ ಅರ್ಥ ಬರುತ್ತೆ ಅದು ಉಪವಾಸ.
ಹ್ಮ್. ಹೌದು.
ಅವನ ಹತ್ರ ವಾಸ ಮಾಡೋದು, ಅವನ ಸಮೀಪ ವಾಸ ಮಾಡೋದು ಅಂದ್ರೆ ಸದಾ ನಮ್ಮ ಮನಸ್ಸಿನಲ್ಲಿ ಅವನ್ ನೆನಪು ಮಾಡ್ತಾ ಇರೋದು ನಿಜವಾದ ಉಪವಾಸ. ಮನಸ್ಸಿನಲ್ಲಿ ಅವನನ್ನ ನಮ್ಮ ಹೃದಯದಲ್ಲಿ ತುಂಬಿಕೊಳ್ಳೋದು ನಿಜವಾದ ಉಪವಾಸ. ಯಾವತ್ತೂ ಶಿವರಾತ್ರಿ ಒಂದಿನ ಬಂದಾಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು ಅಡ್ಬಿದ್ದು ಬಂದ್ಬಿಟ್ರೆ ಅದು ಶಿವರಾತ್ರಿ ಆಗ್ಲಿಲ್ಲ.
ಹ್ಮ್.
ಪ್ರತಿನಿತ್ಯ ಪ್ರತಿ ಕ್ಷಣ ಅವನ ನೆನಪಿನಲ್ಲಿದ್ದು ಕೆಲಸ ಕಾರ್ಯ ಮಾಡ್ತಾ ಹೋಗೋದು ನಿಜವಾದ ಉಪವಾಸ.
ಹ್ಮ್.
ಜಾಗರಣೆ ಅಂದ್ರೆ ಯಾವತ್ತೂ ಒಂದಿನ ನಿದ್ದೆಗೆಡೋದು ಅಂತಲ್ಲ. ಇಲ್ಲಿ ಮನುಷ್ಯರು ಏನ್ ಮಾಡ್ತಾರೆ, ಅವತ್ತು ನಿದ್ದೆಗೆಟ್ಟು ಇಸ್ಪೀಟ್ ಆಡೋದು, ಕವಡೆ ಆಡೋದು, ಫಿಲಮ್ ನೋಡೋದು, ಇನ್ನೇನೇನೋ ಮಾಡ್ತಿರ್ತಾರೆ, ಹರಿಕತೆ ಕೇಳೋದು, ಇನ್ನೇನೋ ಮಾಡ್ತಿರ್ತಾರೆ.
ಹ್ಮ್. ಹೌದು.
ಭಗವಂತ ಹೇಳ್ತಾರೆ ಅದರಿಂದ ನನ್ನನ್ನ ಅವ್ರೇನ್ ಪಡ್ಕೊಳಕ್ಕಾಗಲ್ಲ.
ಹ್ಮ್.
ಜಾಗರಣೆ ಅಂದ್ರೆ ನಿಮ್ಮ ಆತ್ಮದಲ್ಲಿ ಏನು ಕೆಟ್ಟ ಹಸುರಿ ಗುಣಗಳಿದೆ, ವಿಕಾರಿ ಗುಣಗಳಿದೆ, ಅದ್ರ ಮೇಲೆ ವಿಜಯ ಆಗ್ಬೇಕು ಅಂತ.
ಹ್ಮ್. ಹ್ಮ್.
ಅವಗುಣಗಳೇನಿದೆ ಅದು ನಿಮ್ಮ ಹತ್ರ ಬರದಿರೋ ಹಾಗೆ ಎಚ್ಚರಿಕೆಯಿಂದ ಇರ್ಬೇಕು, ಜಾಗೃತರಾಗಿರ್ಬೇಕು. ಅದು ನಿಜವಾದ ಜಾಗರಣೆ ಅಂತ ಹೇಳ್ತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ನಮ್ಮ ಒಳಗಡೆ ಭೂತಗಳು ಪ್ರವೇಶ ಆಗಿದೆಯಲ್ಲ, ಆ ಭೂತಗಳನ್ನ ಓಡಿಸ್ಬೇಕು.
ಹ್ಮ್.
ಮತ್ತೆ ಅವು ನಮ್ಮ ಹತ್ರ ಬರದಿರೋಂಗೆ ಎಚ್ಚರಿಕೆ, ಜಾಗೃತರಾಗಿರೋದು ನಿಜವಾದ ಜಾಗರಣೆ. ಇದು ನಿಜವಾದ ಶಿವರಾತ್ರಿ ನಾವು ಮಾಡ್ಬೇಕಾಗಿರೋದು. ಬ್ರಹ್ಮಕುಮಾರ ಕುಮಾರಿಯರು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಿತ್ಯ ಶಿವರಾತ್ರಿ ಆಚರಿಸ್ತಾರೆ, ನಿತ್ಯ ಜಾಗರಣೆ, ನಿತ್ಯ ಉಪವಾಸ ಮಾಡ್ತಾರೆ.
ಹ್ಮ್.
ಯಾವತ್ತೂ ಮಹಾಶಿವರಾತ್ರಿ ದಿನ ಅಲ್ಲ. ಮನುಷ್ಯರಿಗೆ ಇದೆಲ್ಲ ಎಚ್ಚರಿಸೋದಕ್ಕೆ ಇದನ್ನ ಮಾಡಿರೋದು.
ಓಕೆ.
ನೋಡಿ, ಶಿವಲಿಂಗಕ್ಕೆ ಮುಖವಾಡ ಧರಿಸ್ತಾರೆ.
ಹ್ಮ್.
ಶಿವಲಿಂಗದ ಮುಂದೆ ನಂದಿನ ಯಾವಾಗ್ಲೂ ಇಟ್ಟಿರ್ತಾರೆ.
ಹ್ಮ್.
ಅರ್ಥ ಏನು? ಆಧ್ಯಾತ್ಮಿಕ ಅರ್ಥ ಇದೆ ಅದಕ್ಕೆ.
ಹ್ಮ್.
ಶಿವನಿಗೆ ದೇಹ ಇಲ್ವಲ್ಲ, ವಾಹನ ಅಂದ್ರೆ ಆ ಬಸವನಲ್ಲಿ ಭಗವಂತ ಬರಲ್ಲ, ಪ್ರವೇಶ ಅವರಲ್ಲಿ.
ಹ್ಮ್. ಹ್ಮ್.
ಆ ಬಸವನಲ್ಲಿ ಬಂದು ಏನ್ ಜ್ಞಾನ ಕೊಡಕ್ಕಾಗತ್ತೆ?
ಹ್ಮ್.
ಇವ್ರ ಶರೀರನೇ ದೇಹನೇ ವಾಹನ ಶಿವನಿಗೆ.
ಹ್ಮ್.
ಅವರಿಗೆ ನಂದಿಗಣ ಅಂತ ಹೇಳೋದು. ಅವ್ರ ದೇಹವನ್ನ ಆಧಾರ ಮಾಡ್ಕೊಳ್ತಾನೆ ಭಗವಂತ, ನಿರಾಕಾರ ಶಿವ.
ಹ್ಮ್. ಹ್ಮ್.
ಅವ್ರ ಅದಕ್ಕೆ ಮುಖವಾಡ ಧರಿಸ್ತಾರಲ್ಲ, ಮನುಷ್ಯನ ಮುಖ ತರ ತೋರಿಸ್ತಾರೆ ಲಿಂಗಕ್ಕೆ.
ಹ್ಮ್.
ಭಗವಂತನಿಗೆ ಬೇಕಾಗಿರೋದು ಮುಖ, ಜ್ಞಾನ ಕೊಡೋದಿಕ್ಕೆ, ಮಕ್ಕಳಿಗೆ ದೃಷ್ಟಿ ಕೊಡೋದಿಕ್ಕೆ, ಮಕ್ಕಳ ಜೊತೆ ಮಾತಾಡೋದಿಕ್ಕೆ ಬಾಯಿ ಬೇಕಲ್ಲ.
ಹ್ಮ್.
ಮೇಯ್ನ್ ಇದನ್ನು ಉಪಯೋಗಿಸ್ಕೊಳ್ತಾನೆ ದೇಹನ, ಮುಖನ.
ಹ್ಮ್.
ಅದಕ್ಕೆ ಶಿವಲಿಂಗಕ್ಕೆ ಮುಖವಾಡ ಧರಿಸ್ತಾರೆ.
ಹ್ಮ್.
ಧಾರಾಪಾತ್ರೆ ಇಟ್ಟಿರ್ತಾರೆ ಶಿವಲಿಂಗದ ಮೇಲೆ, ಹನಿ ಹನಿ ಬೀಳ್ಬಾರ್ದು.
ಹ್ಮ್.
ಸೊ ಭಗವಂತ ಬಂದಾಗ ನಮ್ಗೆ ಒಂದೇ ದಿನ ಜ್ಞಾನ ತುಂಬಿಡಲ್ಲ, ಎಷ್ಟೊಂದು ಜ್ಞಾನ ಇರುತ್ತೆ, ಸೃಷ್ಟಿಯ ರಹಸ್ಯ ಜ್ಞಾನ, ನಾವು ಮನುಷ್ಯರು ಅನೇಕ ಜನ್ಮದಲ್ಲಿ ಹೇಗೆ ಬಂದಿದ್ದೀವಿ ಅಂತ ಅದನ್ನ ಹನಿ ಹನಿಯಾಗಿ ಕೊಡ್ತಾನೆ ಪರಮಾತ್ಮ.
ಹ್ಮ್. ಹ್ಮ್. ಹ್ಮ್.
ಪ್ರತಿನಿತ್ಯ ನಮ್ಗೆ ಜ್ಞಾನವನ್ನ ಹನಿ ಹನಿಯಾಗಿ ಕೊಡ್ತಾನೆ, ಜ್ಞಾನಾಮೃತ.
ಹ್ಮ್.
ಅದಕ್ಕೆ ಧಾರಾಪಾತ್ರ ಇಟ್ಟಿರ್ತಾರೆ. ಒಂದೊಂದು ಅರ್ಥ ಇದೆ, ನಾವು ಅದು ಆಧ್ಯಾತ್ಮಿಕ ಅರ್ಥ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಅದಕ್ಕೆ ಮಹತ್ವಿಕೆ ಇರುತ್ತೆ.
ಓಕೆ.
ಪೂಜೆ ಮಾಡ್ತಿದ್ದಾರೆ, ನೀವು ನೋಡ್ತಾ ಇದ್ದೀರಾ.
ಹ್ಮ್.
ಫಸ್ಟ್ ಭಕ್ತಿ ಶುರು ಆದಾಗ ಶಿವಲಿಂಗನ ಪೂಜೆ ಮಾಡ್ತಾ ಇದ್ದಿದ್ದು.
ಹ್ಮ್.
ದ್ವಾಪರಯುಗದಲ್ಲಿ ಫಸ್ಟ್ ಭಕ್ತಿ ಸೋಮನಾಥ ಶುರು ಆಗೋದು.
ಹ್ಮ್.
ರಾಜ ವಿಕ್ರಮಾದಿತ್ಯ ಭಕ್ತಿ ಶುರು ಮಾಡ್ತಾನೆ.
ಹ್ಮ್.
ಸೋಮನಾಥ್ ಅವನಿಗೆ ದಿವ್ಯ ಸಾಕ್ಷಾತ್ಕಾರ ಆಗುತ್ತೆ ಜ್ಯೋತಿದು. ಅದಕ್ಕೆ ಪರಮಾತ್ಮ ಜ್ಯೋತಿ, ಅವನ್ ಬಿಂದುನ ಪೂಜೆ ಮಾಡ್ಲಿಕ್ಕಾಗಲ್ವಲ್ಲ, ಅದಕ್ಕೆ ಒಂದು ಲಿಂಗ ತರ ಮಾಡ್ಬಿಟ್ಟು ಅದನ್ನ ವಜ್ರದಿಂದ ಮಾಡಿರ್ತಾನೆ ಸೋಮನಾಥ್.
ಹ್ಮ್.
ಇದ್ರಲ್ಲಿ ಚಿನ್ನದಿಂದ ಕಟ್ಸಿರ್ತಾರೆ ಮಂದಿರನ.
ಹ್ಮ್. ಹ್ಮ್.
ಅದ್ರಲ್ಲಿ ಭಕ್ತಿ ಫಸ್ಟ್ ಶುರು ಮಾಡೋದು ರಾಜ ವಿಕ್ರಮಾದಿತ್ಯ ಸೋಮನಾಥ್ ಮಂದಿರ.
ಹ್ಮ್.
ಹಾಗೆ ಪ್ರಜೆಗಳು ಶಿವನದೇ ಮಂದಿರ ಕಟ್ಟಿ ಪೂಜೆ ಮಾಡ್ತಾ ಇರ್ತಾರೆ. ಫಸ್ಟ್ ಏಕದೇವೋಪಾಸನೆ, ಶಿವನ್ ಪೂಜೆ ನಡೀತಾ ಇರುತ್ತೆ.
ಹ್ಮ್.
ಆಮೇಲೆ ಆಮೇಲೆ ಹೋಗ್ತಾ ಮನುಷ್ಯರು ದೇವತೆಗಳನ್ನ ದೇವರು ಅಂತ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್.
ಲಕ್ಷ್ಮೀನಾರಾಯಣ, ರಾಮ, ಸೀತೆ, ಕೃಷ್ಣ, ಇದನ್ನೆಲ್ಲ ಪೂಜೆ, ದೇವತೆಗಳನ್ನ ದೇವರು ಅಂತ.
ಹ್ಮ್.
ಆಮೇಲೆ ಹೋಗ್ತಾ ಹೋಗ್ತಾ ಕಲಿಯುಗದಲ್ಲಿ ಹನುಮಂತ ಗಣೇಶ ಅಂತ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್.
ಆಮೇಲೆ ಹೋಗ್ತಾ ಮನುಷ್ಯರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಇವತ್ತು ಆ ಗುರುಗಳು, ಸಾಧು ಸನ್ಯಾಸಿಗಳು ಎಲ್ಲರೂ ದೇವರೇ ಇವತ್ತು ಮನುಷ್ಯರಿಗೆ.
ಹ್ಮ್.
ಇನ್ನು ಹೋಗ್ತಾ ಹೋಗ್ತಾ ಅವ್ರ ಶಿಷ್ಯರನ್ನ ಎಂಥದ್ದು ಗೋರಿನ, ಮಸೀದಿನ, ಚಪ್ಲಿನ ಎಲ್ಲಾನು ಪೂಜೆ ಮಾಡ್ತಾರೆ. ಇವತ್ತು ಏನ್ ಸಿಕ್ತೆ ಎಲ್ಲಾನು ಪೂಜೆ ಮಾಡೋದು. ಇದಕ್ಕೆ ಭಕ್ತಿನೂ ಕೂಡ ಏನಾಯ್ತು, ಕೆಳಮಟ್ಟಕ್ಕೆ ಇಳೀತಾ ಬಂದಿದೆ ಅಲ್ವಾ.
ಹ್ಮ್.
ತಮೋ ಸ್ಟೇಜ್ ಅಂತ ಹೇಳ್ತಾರೆ ಇದಕ್ಕೆ. ಭಕ್ತಿನಲ್ಲಿ ಶಕ್ತಿ ಇಲ್ಲ, ಪ್ರೀತಿ ಇಲ್ಲ ಭಗವಂತನ ಮೇಲೆ.
ಹ್ಮ್.
ಒಟ್ನಲ್ಲಿ ಯಾರು ಏನ್ ಹೇಳ್ತಾರೆ ಅದನ್ನ ಪೂಜೆ ಮಾಡ್ಬೋದು.
ಹ್ಮ್.
ಆದ್ರೆ ನಿಜವಾದ ಸರ್ವೋಚ್ಚ ನಾವು ಪೂಜೆ ಮಾಡ್ಬೇಕಾಗಿರೋದು, ಧ್ಯಾನ ಮಾಡ್ಬೇಕಾಗಿರೋದನ್ನ ಇಲ್ಲಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಸ್ವಯಂ ಭಗವಂತ ಹೇಳ್ತಾರೆ, ನಿಮ್ಮ ಮನಸ್ಸನ್ನ ಬುದ್ಧಿಯನ್ನ ನಿರಾಕಾರನಾದ ನನ್ನೊಬ್ಬನಲ್ಲಿ ಜೋಡಿಸಿ ಅಂತ.
ಹ್ಮ್. ಹ್ಮ್.
ನಿರಾಕಾರನಾದ ಪರಂಜ್ಯೋತಿ ಸ್ವರೂಪನಾದ ನನ್ನೊಬ್ಬನಲ್ಲಿ ನಿಮ್ಮ ಮನಸ್ಸು ಬುದ್ಧಿಯನ್ನ ಜೋಡಿಸಿ.
ಹ್ಮ್.
ನೀವು ಯಾವುದನ್ನು ನೆನ್ಪು ಮಾಡೋ ಅವಶ್ಯಕತೆ ಇಲ್ಲ. ಈಗ ರಾಮೇಶ್ವರದಲ್ಲಿ ರಾಮ ಶಿವನ್ ಪೂಜೆ ಮಾಡ್ತಿದ್ದ ಅಂತ ಹೇಳ್ತಾರೆ ಅಲ್ವಾ.
ಹ್ಮ್.
ಅಲ್ಲಿಗೆ ದೊಡ್ಡವ್ರು ಯಾರು?
ಶಿವ.
ಶಿವ. ಹೋಗ್ತಾ ಹೋಗ್ತಾ ಮನುಷ್ಯರು ಏನ್ ಮಾಡ್ತಾರೆ, ರಾಮನನ್ನ ದೇವರು ಅಂತ ಪೂಜೆ ಮಾಡಕ್ ಶುರು ಮಾಡ್ತಾರೆ ಅಲ್ವಾ.
ಹ್ಮ್.
ಶಿವನ ಭಕ್ತ ರಾಮ, ಆ ರಾಮನನ್ನ ದೇವರು ಅಂತ ಪೂಜೆ ಮಾಡಿದ್ರು.
ಹ್ಮ್.
ಆಮೇಲೆ ರಾಮನ ಭಕ್ತ ಯಾರು?
ರಾಮನ್ ಹನುಮಂತ.
ಹನುಮಂತ. ಆಮೇಲೆ ಹೋಗ್ತಾ ಹೋಗ್ತಾ ಹನುಮಂತನೇ ದೇವರು ಅಂತ ಪೂಜೆ ಮಾಡಕ್ ಶುರು ಮಾಡ್ತಾರೆ.
ಹ್ಮ್.
ಹನುಮಂತನ ಭಕ್ತ ರಾಘವೇಂದ್ರ ಸ್ವಾಮಿ, ಅವ್ರನ್ನ ದೇವರು ಅಂತ ಪೂಜೆ ಮಾಡಕ್ ಶುರು ಮಾಡ್ತಾರೆ.
ಹ್ಮ್.
ಆಮೇಲೆ ರಾಘವೇಂದ್ರ ಸ್ವಾಮಿದು ಶಿಷ್ಯರು ಇನ್ಯಾರೋ ಗುರುಗಳಿದ್ರು, ಅವ್ರನ್ನ ದೇವರು ಅಂತ ಪೂಜೆ ಮಾಡ್ತಾರೆ. ಭಕ್ತರನ್ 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 ಪೂಜೆ ಮಾಡ್ಕೊಂಡ್ ಬಂದ್ರೆ ಏನ್ ಸಿಗುತ್ತೆ?
ಹ್ಮ್.
ಏನೂ ಸಿಗಲ್ಲ. ಈಗ ಡೈರೆಕ್ಟ್ ನಾವು ಸರ್ವಶಕ್ತಿವಂತನ ಜೊತೆನೆ ನಾವು ಬುದ್ಧಿಯೋಗ ಜೋಡಿಸೋದ್ರಿಂದ ಪರಮಾತ್ಮನಲ್ಲಿ ಎಲ್ಲ ಸೋರ್ಸ್ ಇದೆ, ಅವನಿಂದ ಎಲ್ಲವನ್ನೂ ಪಡ್ಕೋಬಹುದು.
ಹ್ಮ್. ಹ್ಮ್.
ಮತ್ತೆ ಯಾವ ಮಧ್ಯವರ್ತಿಗಳ ಹತ್ರ ಹೋಗೋ ಅವಶ್ಯಕತೆ ಇಲ್ಲ.
ಹ್ಮ್.
ಹೋಲ್ಸೇಲ್ ಅಂಗಡಿಗೆ ಹೋದ್ರೆ ಎಲ್ಲ ಸಿಕ್ಬಿಡುತ್ತಲ್ಲ, ಹಾಗೆ ಪರಮಾತ್ಮನ ಹತ್ರ ಡೈರೆಕ್ಟ್ ಇದೆ.
ಹೌದು.
ಇದರಿಂದ ನಮಗೆ ಏನೆಲ್ಲ ಪ್ರಾಪ್ತಿಗಳಿದೆ ಅಂತ ಭಗವಂತ ಕಲಿಸೋದಿದೆ.
ಹ್ಮ್.
ಭಗವದ್ಗೀತೆಯಲ್ಲಿ ಬರುತ್ತೆ ರಾಜಯೋಗ ಅಂತ ಒಂದು ಅಧ್ಯಾಯ.
ಹ್ಮ್.
ಸ್ವಯಂ ಭಗವಂತ ಗೀತಾ ಜ್ಞಾನದಾತ ಶಿವ ಈ ಜಗತ್ತಿಗೆ ಬಂದು ನಮ್ಗೆ ರಾಜಯೋಗವನ್ನ ಕಲಿಸ್ತಾ ಇರೋದು.
ಹ್ಮ್. ಹ್ಮ್.
ಯೋಗಗಳು ಬೇಕಾದಷ್ಟಿದೆ, ಆದ್ರೆ ರಾಜಯೋಗ ಅಂದ್ರೆ ಎಲ್ಲಾ ಯೋಗಗಳಿಗೂ ರಾಜ ಇದೆ.
ಹ್ಮ್.
ಈ ರಾಜಯೋಗ ಅಭ್ಯಾಸ ಮಾಡೋದ್ರಿಂದ ನಾವು ನಮ್ಮ ಇಂದ್ರಿಯಗಳಿಗೆ ರಾಜ ಆಗ್ತೀವಿ. ಮೊದಲು ನಾವು ಗುಲಾಮರಾಗಿದ್ದೀವಿ ಇಂದ್ರಿಯಗಳಿಗೆ.
ಹ್ಮ್. ಹ್ಮ್.
ಯಾವ್ದು ನೋಡ್ಬೇಡ ಅಂದ್ರೂ ಕಣ್ಣು ಅಲ್ಲೇ ಹೋಗುತ್ತೆ, ಕೆಟ್ಟದ್ದು ನೋಡ್ಬಾರ್ದು ಅಂದ್ರೂ ಕಣ್ಣು ಅಲ್ಲಿಗೆ ಹೋಗುತ್ತೆ.
ಹ್ಮ್.
ಅಂದ್ರೆ ಇಂದ್ರಿಯಗಳಿಗೆ ಗುಲಾಮ.
ಹ್ಮ್.
ಯಾವ್ದು ನಾವು ಕೆಟ್ಟದ್ದು ಮಾತಾಡ್ಬಾರ್ದು ಅಂದ್ರೂ ಮಾತಾಡ್ಬಿಡ್ತೀವಿ, ಕೆಟ್ಟದ್ದು ತಿನ್ಬಾರ್ದು ಅಂದ್ರೂ ಅದು ತಿನ್ಬಿಡ್ತೀವಿ.
ಹ್ಮ್. ಹ್ಮ್.
ಇಂದ್ರಿಯಗಳ ಕಂಟ್ರೋಲಲ್ಲಿ ಇಲ್ಲ ಅಲ್ವಾ?
ಹ್ಮ್.
ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ, ಇದಕ್ಕೆ ಇಂದ್ರಿಯಗಳು ಅಂತಾರೆ.
ಹ್ಮ್.
ಇವುಗಳನ್ನಾಗಿ ನಾವು ರಾಜರಾಗೋದನ್ನೇ ಭಗವಂತ ಇಲ್ಲಿ ಹೇಳ್ಕೊಡೋದು.
ಹ್ಮ್.
ನಮ್ಮ ಕರ್ಮೇಂದ್ರಿಯಗಳು ನಮ್ಮ ಅಧೀನದಲ್ಲಿರುತ್ತೆ ಈ ಜ್ಞಾನ ಕೇಳಿ ರಾಜಯೋಗ ಅಭ್ಯಾಸ ಮಾಡಿದ್ರೆ.
ಹ್ಮ್.
ಈಗ ರಾಜಯೋಗಿಯ ಜೀವನ ಹೀಗಿರುತ್ತೆ, ಹಚ್ಚ ಹಸಿರು, ಎಲ್ಲ ಸಮೃದ್ಧ ಸಂಪನ್ನ ಜೀವನ.
ಹ್ಮ್.
ಭೋಗಿಗಳ ಜೀವನ ಹೀಗಿರುತ್ತೆ.
ಓಕೆ.
ಭೋಗಿಗಳ ಮನುಷ್ಯರ ಜೀವನ ಇವತ್ತು ಭೋಗಿಗಳ ಜೀವನ ಈ ರೀತಿ ಇರುತ್ತೆ.
ಹ್ಮ್.
ಇಲ್ಲೇನಿದೆ?
ಏನೂ ಇಲ್ಲ.
ದುಃಖ, ಶಾಂತಿ, ಬೇಸರ ಅಲ್ವಾ?
ಹ್ಮ್.
ಮನುಷ್ಯರಲ್ಲಿ ಎಲ್ಲ ಕೆಟ್ಟ ಗುಣಗಳಿದೆ, ಅದನ್ನೆಲ್ಲ ದುರ್ಗತಿಗೆ ಹೋಗ್ತಾ ಇರ್ತಾರೆ, ದುಃಖಿ ಆಗ್ತಾ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಕರ್ಮ ಎಷ್ಟು ಕೆಟ್ಟದಾಗ್ತಾ ಹೋಗುತ್ತೆ ಅಷ್ಟೇ ಕರ್ಮದ ಫಲ ಕೆಟ್ಟದು, ದುಃಖ, ಅಶಾಂತಿ ಅನುಭವಿಸ್ತಾರೆ.
ಓಕೆ.
ಸೊ ಈಗ ನಮ್ಗೆ ಪುಣ್ಯದ ಕರ್ಮ ಮಾಡೋದನ್ನ ಹೇಳ್ಕೊಡ್ತಾರೆ, ದಿವ್ಯ ಗುಣಗಳನ್ನ ಅಳವಡಿಸ್ಕೊಳ್ಳೋದನ್ನ ಹೇಳ್ಕೊಡ್ತಾನೆ ಭಗವಂತನಿಂದ.
ಹ್ಮ್.
ಜ್ಞಾನ ಯೋಗದಿಂದ ಎಲ್ಲ ಆತ್ಮ ಚಾರ್ಜ್ ಆಗ್ತಾ ಹೋಗುತ್ತೆ. ರಾಜಯೋಗದಲ್ಲಿ ಆತ್ಮ ಚಾರ್ಜ್ ಮಾಡ್ಕೊಳ್ಳೋದು.
ಹ್ಮ್.
ಆಗ ಎಲ್ಲ ನಮ್ಗೆ ಪರಮಾತ್ಮನಿಂದ ಸಿಗ್ತಾ ಇದೆ ಅನ್ನುವಾಗ ಎಲ್ಲ ತುಂಬಿಕೊಂಡಿರೋರಿಗೆ ಜೀವನದಲ್ಲಿ ಏನೇ ಸಮಸ್ಯೆ ಬರ್ಲಿ, ದೊಡ್ಡ ಬೆಟ್ಟದಂತ ಸಮಸ್ಯೆ ಬರ್ಲಿ, ಅದ್ ಏನೇನು ಅಲ್ಲ ಅನ್ಸುತ್ತೆ ಅಲ್ವಾ?
ಹ್ಮ್. ಹ್ಮ್. ಹೌದು, ಹೌದು.
ನಾವು ಶಕ್ತಿಶಾಲಿಯಾಗಿದ್ದಾಗ ಯಾವ್ದಕ್ಕೂ ಭಯ ಪಡಲ್ಲ, ಎಲ್ಲಾ ಶಕ್ತಿಗಳು ನಮ್ಮಲ್ಲಿ ಇರುತ್ತೆ.
ಹ್ಮ್.
ಜೀವನದಲ್ಲಿ ಎಷ್ಟೇ ಕಷ್ಟ ತೊಂದರೆಗಳು ಬರ್ಲಿ ಅದನ್ನ ಫೇಸ್ ಮಾಡೋ ಶಕ್ತಿ ಇರುತ್ತೆ.
ಹ್ಮ್.
ಯಾರು ಏನೇ ಮಾತಾಡ್ಲಿ ಅದನ್ನ ಸಹನೆ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ.
ಹ್ಮ್.
ನಮ್ಗೆ ಈ ಮೋಸದ ಪ್ರಪಂಚ ಜಗತ್ತು ಬಹಳ ಮೋಸ ಮಾಡ್ತಾ ಇರುತ್ತೆ.
ಹ್ಮ್.
ನಮ್ಗೆ ಇದನ್ನ ಸತ್ಯ ಯಾವುದು, ಸುಳ್ಳು ಯಾವುದು, ಯಾವ್ದು ಸರಿ ತಪ್ಪು ಅನ್ನೋದು ಡಿಸಿಷನ್ ತಗೊಳ್ಳೋ ಪವರ್ ಇರುತ್ತೆ.
ಹ್ಮ್. ಹ್ಮ್.
ಅದು ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಪರೀಕ್ಷಿಸೋ ಶಕ್ತಿ ಇರುತ್ತೆ.
ಹ್ಮ್.
ರಾಜಯೋಗ ಅಭ್ಯಾಸದಿಂದ ಇದೆಲ್ಲ ಬರೋದು. ಎಲ್ಲಾ ಶಕ್ತಿಗಳು ಇದ್ದಾಗ ಅವ್ನ್ ಮೋಸ ಹೋಗಲ್ಲ, ಅವ್ನ್ ದುಃಖಿ ಆಗಲ್ಲ ಅಲ್ವಾ?
ಹ್ಮ್. ಹೌದು.
ಅಷ್ಟ ಶಕ್ತಿಗಳು ನಮ್ಗೆ ಇಲ್ಲಿ ಪ್ರಾಪ್ತಿಯಾಗುತ್ತೆ ಅಂತ ರಾಜಯೋಗದಿಂದ. ಅನೇಕ ಶಕ್ತಿಗಳಿದೆ, ಸರ್ವಶಕ್ತಿವಂತ ಅವನು, ಎಲ್ಲಾ ಶಕ್ತಿಗಳು ಸಿಗುತ್ತೆ.
ಓಕೆ. ಹ್ಮ್.
ಇಲ್ಲಿ ಅಷ್ಟ ಶಕ್ತಿ ಕೊಟ್ಟಿದ್ದಾರೆ ಅಂತ ಅಂತ ಇಲ್ಲಿ ಕೊಟ್ಟಿದ್ದಾರೆ.
ಹ್ಮ್. ಓಕೆ. ಹ್ಮ್.
As you sow so shall you reap ಅಂತ ಹೇಳ್ತಾರೆ. ನೀವೇನ್ ಮಾಡ್ತೀರಾ ಅದನ್ನ ವಾಪಸ್ ನೀವೇ ಪಡ್ಕೊಳ್ತೀರಾ. ಕರ್ಮಕ್ಕೆ ತಕ್ಕಂತೆ ಫಲ, ಮಾಡಿದುಣ್ಣೋ ಮಾರಾಯ ಶಬ್ದ ಉಪಯೋಗಿಸ್ತೀವಲ್ಲ ನಾವು.
ಹೌದು.
ನಾವೇನ್ ಮಾಡ್ತೀವಿ ಅದ್ರ ಕರ್ಮದ ಫಲವನ್ನ ನಾವೇ ಅನುಭವಿಸ್ತೀವಿ. ಅನೇಕ ಮನುಷ್ಯರು ಇವತ್ತೇನ್ ಮಾಡ್ತಾರೆ ಅಂದ್ರೆ, ಕಷ್ಟ ದುಃಖ ಬಂದಾಗ ಪರಮಾತ್ಮನೇ ನಮಗೆ ಕಷ್ಟ ಕೊಟ್ಟ ದುಃಖ ಕೊಟ್ಟ ಅಂತ ಅವನ್ನ ಬೈತಾರೆ. ದುಃಖ ಬಂದಾಗ ಭಗವಂತ ಹೇಳ್ತಾರೆ, ನಾನ್ ದುಃಖ ಕೊಡಲ್ಲ ಯಾರಿಗೂ, ನಾನು ಸದಾ ಸುಖ ಕೊಡುವಂತ ಸುಖದಾತ ಆಗಿದ್ದೀನಿ ಅಂತ.
ನಮ್ಮ ನಮ್ಮ ಕರ್ಮದ ಅನುಸಾರ ನಮಗೆ ಅದು ಕಷ್ಟ ದುಃಖ ಬಂದಿರುತ್ತೆ. ನಾವು ಅಂತಂತ ಪಾಪಕರ್ಮ ಮಾಡ್ತಿರ್ತೀವಲ್ಲ, ಆತ್ಮದಲ್ಲಿ ರೆಕಾರ್ಡ್ ಇರುತ್ತಲ್ಲ, ಅದ್ರದ್ದು ರಿಟರ್ನ್ ಫಲ ನಾವೇ ಅನುಭವಿಸೋಂಥದ್ದು, ಬೇರೆಯವ್ರು ಅನುಭವಿಸಲ್ಲ. ನನಗೆ ಕಾಯಿಲೆ ಬಂದಿದೆ, ನನಗೆ ಕಷ್ಟ ಬಂದಿದೆ ಅಂದರೆ ನಾನು ಅಂಥ ಪಾಪಕರ್ಮ ಮಾಡಿದ್ದೀನಿ, ಅದಕ್ಕೆ ಪನಿಷ್ಮೆಂಟ್ ಅದು. ನಾವು ಈಗ ತಪ್ಪು ಮಾಡಿ ಜೈಲಿನಿಂದ ತಪ್ಪಿಸ್ಕೋಬೋದು, ಆ ಒಂದು ಪೊಲೀಸ್ ಸ್ಟೇಷನಿಂದ ಪನಿಷ್ಮೆಂಟಿಂದ ತಪ್ಪಿಸ್ಕೋಬೋದು. ಆದರೆ ಕರ್ಮ ಫಿಲಾಸಫಿ ಇದೆಯಲ್ಲ, ಅದರಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಯಾರು ಏನು ತಪ್ಪು ಮಾಡ್ತಾರೆ, ಅವ್ನು ಸಾಹುಕಾರನೋ ಬಡವನೋ ಅಥವಾ ಯಾವ ಧರ್ಮದವರೇ ಆಗಲಿ, ಚಿಕ್ಕವರು ದೊಡ್ಡವರು ಎಲ್ರಿಗೂ ಅವ್ರು ಏನು ಮಾಡ್ತಾರೆ ಅದ್ರ ಕರ್ಮಕ್ಕೆ ಶಿಕ್ಷೆ ಇದ್ದೇ ಇದೆ. ಒಳ್ಳೆ ಕರ್ಮಕ್ಕೆ ಒಳ್ಳೇದು, ಕೆಟ್ಟ ಕರ್ಮಕ್ಕೆ ಕೆಟ್ಟದ್ದು. ಇವತ್ತು ಮನುಷ್ಯ ಜೀವನದಲ್ಲಿ ನೋಡ್ತೀರಾ, ಕೆಲವರು ತುಂಬ ಶ್ರೀಮಂತರಿರ್ತಾರೆ, ಕೆಲವರು ಬಡವರಾಗಿರ್ತಾರೆ, ಸ್ಲಮ್ಮಲ್ಲಿ ಇರ್ತಾರೆ, ಕೆಲವರು ರೋಗಿಯಾಗಿರ್ತಾರೆ ಹುಟ್ಟಿದಾಗ್ಲಿಂದ, ಕೆಲವರು ಆರೋಗ್ಯವಾಗಿರ್ತಾರೆ. ಇದೆಲ್ಲ ಯಾಕೆ ಮನುಷ್ಯರ ಜೀವನದಲ್ಲಿ ವ್ಯತ್ಯಾಸ?
ಕರ್ಮಫಲ.
ಹಾ, ಅವ್ರು ಶ್ರೀಮಂತರಾಗಿದ್ದಾರೆ ಅಂದ್ರೆ ಹಿಂದೆ ದಾನ ಧರ್ಮ ಪುಣ್ಯದ ಕೆಲಸ ಮಾಡಿದ್ರೆ ಫಲ ಅವ್ರು ಶ್ರೀಮಂತರಾಗಿರ್ತಾರೆ. ಇವತ್ತು ರೋಗಿಯಾಗಿ ನರಳ್ತಿದ್ದಾನೆ ಅಂದ್ರೆ ಅವನಂತ ಪಾಪಕರ್ಮ ಮಾಡಿರ್ತಾರೆ ಹಿಂದೆ ಜನ್ಮದಲ್ಲಿ. ನಾವೇ ಹೇಳ್ತೀವಿ ಕೆಲವು ಸಂದರ್ಭಗಳಲ್ಲಿ, ಏನಾರು ಅಂತ ಕಷ್ಟದ ಪರಿಸ್ಥಿತಿ ಬಂದಾಗ ನನ್ನ ಕರ್ಮ, ನಾನು ಯಾವ ಜನ್ಮದಲ್ಲಿ ಏನು ಅನ್ಯಾಯ ಮಾಡಿದ್ನೋ, ಯಾರಿಗೆ ಏನು ಮಾಡಿದ್ನೋ, ಅದಕ್ಕೆ ಈಗ ಅನುಭವಿಸ್ತಿದ್ದೀನಿ ಅಂತ ಹೇಳ್ತೀವಿ ಅಲ್ವಾ?
ಹೌದು.
ಸೊ ಹಿಂದೆ ಏನೋ ಮಾಡಿದ್ದಕ್ಕೆ ಈಗ ಅನುಭವಿಸ್ತಿದೀವಿ ಅಂದ್ರೆ ಈ ಜನ್ಮದಲ್ಲಿ ನಾನು ಏನೇನು ಮಾಡ್ತಿದ್ದೀನಿ ಅದ್ರ ಕರ್ಮದ ಫಲ ಮುಂದೆ ಯಾರು ಅನುಭವಿಸೋದು? ನಾವೇ ಅನುಭವಿಸೋದು. ಸೊ ಈ ಜ್ಞಾನ ತಿಳುವಳಿಕೆ ಇಲ್ಲಿ ಭಗವಂತ ಕೊಡೋದ್ರಿಂದ ನನಗೆ ಎಚ್ಚರಿಕೆ ಇರುತ್ತೆ. ನಾನೀಗ ಯಾರಿಗೂ ದುಃಖ ಕೊಡುವಂತ ಕೆಲಸ ಮಾಡೋದಿಲ್ಲ. ಯಾಕೆ? ನಾನೊಬ್ರಿಗೆ ದುಃಖ ಕೊಟ್ರೆ ನನಗೂ ಮತ್ತೆ ದುಃಖ ಇನ್ನೊಬ್ಬರಿಂದ ಬಂದೇ ಬರುತ್ತೆ, ನಾನು ದುಃಖ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಭಗವಂತ ಹೇಳ್ತಾರೆ, ಎಲ್ರಿಗೂ ಸುಖ ಕೊಡಿ, ಎಲ್ರ ಬಗ್ಗೆ ಶುಭ ಭಾವನೆ ಶುಭ ಕಾಮನೆ ಇಡಿ, ಯಾವುದೇ ಪಾಪಕರ್ಮ ಮಾಡಬೇಡಿ, ಮನ ವಚನ ಕರ್ಮ ಪವಿತ್ರವಾಗಿರಿ ಅಂತ ಭಗವಂತ ಇಲ್ಲಿ ಶಿಕ್ಷಣ ಕೊಡೋದು. ಮನುಷ್ಯರಿಗೆ ಇವತ್ತು ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕತೆ ಅವಶ್ಯಕತೆ ಇದೆ. ಎಲ್ಲದಕ್ಕೂ ಸಮಯ ಕೊಡ್ತಾರೆ ಮನುಷ್ಯರು ಇವತ್ತು. ಆದರೆ ಆಧ್ಯಾತ್ಮಿಕ ಜ್ಞಾನ ಒಂದು ತಿಳ್ಕೋಬೇಕು, ಮೆಡಿಟೇಷನ್ ಮಾಡಬೇಕು ಅಂದರೆ ಸಮಯ ಇಲ್ಲ, ಪುರ್ಸೊತ್ತಿಲ್ಲ ಅಂತ ಹೇಳ್ತಾರೆ. ನೋಡಿ, ಇವತ್ತು ಜಿಮ್ಮಿಗೆ ಹೋಗ್ತಾರೆ.
ಹೌದು.
ಅಲ್ವಾ? ಯೋಗಾಸನ ಕಲಿಯಕ್ಕೆ ಹೋಗ್ತಾರೆ, ಇನ್ನೇನೇನೋ ಮಾಡ್ತಾರೆ, ಡಯಟ್, ಶರೀರಕ್ಕೆ ಎಲ್ಲ ಟೈಮ್ ಕೊಡ್ತಾರೆ ಅಲ್ವಾ? ಆದ್ರೆ ಶರೀರ ಆರೋಗ್ಯ ಆಗಿರ್ಬೇಕಾದ್ರೆ ಮುಖ್ಯವಾಗಿ ಮನಸ್ಸು ಆರೋಗ್ಯ ಆಗಿರ್ಬೇಕು. ಮನಸ್ಸು ಆರೋಗ್ಯ ಆಗಿರ್ಬೇಕಾದ್ರೆ ಈ ಜ್ಞಾನ, ಆಧ್ಯಾತ್ಮಿಕ ಜ್ಞಾನ ತಿಳುವಳಿಕೆ ಬೇಕು ಮನುಷ್ಯನಿಗೆ. ಆ will power ಬರ್ಬೇಕಾದ್ರೆ ರಾಜಯೋಗ ಮೆಡಿಟೇಷನ್ ಮಾಡ್ಬೇಕಿಲ್ಲಿ. ಅದಕ್ಕೆ ಇದು ಸಮಯ ಕೊಡ್ಲೇಬೇಕು. ಸಮಯ ಕೊಟ್ರೇನೆ ಅವ್ರ ಜೀವನದಲ್ಲಿ ಸುಧಾರಣೆ ಆಗೋದು, ಸಂಪೂರ್ಣ ಜೀವನದಲ್ಲಿ ಸುಖ ಶಾಂತಿಯನ್ನ ಅನುಭವ ಮಾಡೋದಕ್ಕೆ ಸಾಧ್ಯ. ಆಧ್ಯಾತ್ಮಿಕ ಜ್ಞಾನ ಅಂದ್ರೆ ಏನು? ಸ್ವಯಂನ ಅರಿವು, ಪರಮಾತ್ಮನ ಅರಿವನ್ನ ತಿಳಿಸ್ಕೊಡ್ಲಾಗುತ್ತೆ, ಕರ್ಮದ ಫಿಲಾಸಫಿ, ಕರ್ಮದ ಸಿದ್ಧಾಂತವನ್ನ ತಿಳಿಸ್ಕೊಡ್ಲಾಗುತ್ತೆ, ನಮ್ಮದೇ ಜೀವನದ ಚರಿತ್ರೆಯಲ್ಲಿ ಭಗವಂತ ತಿಳಿಸ್ತಾ ಇದ್ದಾರೆ. ನಾವು ಹೇಗೆ ನಮ್ಮ ಜೀವನದಲ್ಲಿ ಸುಧಾರಣೆ ಮಾಡಿಕೊಂಡು ಅನ್ಯರ ಜೀವನ ಸುಧಾರಣೆ ಮಾಡ್ತಾ ಬೇರೆಯವ್ರಿಗೂ ಖುಷಿಯನ್ನ ಶಾಂತಿಯನ್ನ ಹಂಚೋದು, ಅದನ್ನ ಇಲ್ಲಿ ಕಲ್ಸ್ಕೊಡ್ತಾರೆ. ಇಲ್ಲಿ ಆಧ್ಯಾತ್ಮಿಕ ಅಂದ್ರೆ ಅರ್ಥ ಏನು? ಆಧ್ಯಾತ್ಮಿಕ ಅಂದ್ರೆ ಆತ್ಮಿಕ ಜ್ಞಾನ, ಆತ್ಮಕ್ಕೆ ಸಂಬಂಧಪಟ್ಟಿರೋದು, ಪರಮಾತ್ಮನಿಗೆ ಸಂಬಂಧಪಟ್ಟಿರೋದು. ಈ ಜ್ಞಾನ ಇಲ್ಲದೆ ಬೇರೆಲ್ಲ ನಾನು ಮಾಡ್ತೀನಿ ಅಂದ್ರೆ ಯಾವುದ್ರಿಂದಲೂ ಏಳಿಗೆ ಇಲ್ಲ. ಆಧ್ಯಾತ್ಮಿಕ ಜ್ಞಾನದಿಂದ ಎಲ್ಲ ಸುಧಾರಣೆ ಆಗತ್ತೆ. ಸಾಮಾಜಿಕ ಆರೋಗ್ಯನೂ ಬರುತ್ತೆ, ಆಧ್ಯಾತ್ಮಿಕದಿಂದ ಮಾನಸಿಕ ಆರೋಗ್ಯ ಬರುತ್ತೆ, ಹಾಗೆ ಫಿಸಿಕಲ್ ಆರೋಗ್ಯನೂ ಕೂಡ ಬರುತ್ತೆ.
ಹ್ಮ್. ಹ್ಮ್.
ಇವತ್ತು ನೀವು ಎಕ್ಸಾಂಪಲ್ ಒಂದು ಹೇಳ್ಬೇಕು ಅಂದ್ರೆ, ಈಗ ನಾವೀಗ ತುಂಬ ಕೋಪ ಮಾಡ್ತೀವಿ ಅನ್ಕೊಳ್ಳಿ, ತುಂಬ ಕ್ರೋಧದಲ್ಲಿರ್ತಾರೆ ಯಾವ್ದಾದ್ರು ವ್ಯಕ್ತಿ.
ಹ್ಮ್. ಹ್ಮ್.
ಕೋಪ ಮಾಡಿದಾಗ ಅವ್ರ ಕಣ್ಣುಗಳು ಹೇಗಿರುತ್ತೆ,
ಹೇಗೆ?
ಅವರ ಫಿಸಿಕಲ್ ನೀವು ನೋಡಿ ಅವರ ಶರೀರನ ಹೇಗಿರುತ್ತೆ, ಕಣ್ಣುಗಳು ಕೆಂಪಾಗಿರುತ್ತೆ, ಮುಖ ತಾಮ್ರ ಥರ ಆಗಿರುತ್ತೆ, ಅಲ್ಲ ಕೆಂಪಾಗಿರುತ್ತೆ, ನರ ನಾಡಿಗಳು ಸೆಟೆದ್ಕೊಂಡಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಕೋಪ ಮಾಡಿರೋ ವ್ಯಕ್ತಿಯ ಹೃದಯದ ಬಡಿತ ಜಾಸ್ತಿ ಆಗಿರುತ್ತೆ.
ಜಾಸ್ತಿ ಆಯ್ತು.
ನೀವು ಮನಸ್ಸಿನಲ್ಲಿ ಮಾಡೋದು ಅದು ಶರೀರದ ಮೇಲೆ ಎಫೆಕ್ಟ್ ಆಯ್ತು ತಾನೆ.
ಹ್ಮ್. ಹೌದು.
ಸೊ ಬ್ಲಡ್ ಪ್ರೆಷರ್ ಜೋರಾದಾಗ BP ಬರುವಂಥದ್ದು ಕಾಯಿಲೆ ಜಾಸ್ತಿ ಆಗ್ಬೋದು, ಇನ್ನು ಹಾರ್ಟ್ ಪ್ರಾಬ್ಲಮ್ ಏನೋ, ಕಿಡ್ನಿ ಪ್ರಾಬ್ಲಮ್ ಇನ್ನೇನೋ ಆಗ್ಬೋದು ಅಲ್ವಾ.
ಹ್ಮ್. ಹೌದು.
ಮನಸ್ಸಿನಲ್ಲಿ ಬರುವಂಥದ್ದು ಶರೀರದ ಮೇಲೆ ಎಫೆಕ್ಟ್ ಮಾಡುತ್ತದು ಅಲ್ವಾ.
ಹ್ಮ್.
ಆದರೆ ಮನಸ್ಸನ್ನು ಸದಾ ಕೂಲಾಗಿ ಇಟ್ಕೊಂಡ್ರೆ, ಶಾಂತವಾಗಿ ಇಟ್ಕೊಂಡ್ರೆ, ಸದಾ ಖುಷಿಯಲ್ಲಿ ಇಟ್ಕೊಂಡ್ರೆ ಶಾರೀರಿಕ ಆರೋಗ್ಯನೂ ಸುಧಾರಣೆ ಆಗ್ಬಿಡುತ್ತೆ ಅಲ್ವಾ.
ಹ್ಮ್. ಹ್ಮ್. ಹೌದು.
ಅದಕ್ಕೆ ಫಸ್ಟು ಸ್ಪಿರಿಚುವಲಿ ನಾವು ಹೆಲ್ದಿ ಆಗಿರೋದನ್ನ ಇಲ್ಲಿ ಹೇಳ್ಬೋದು.
ಕಲಿಬೇಕು.